ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನೆಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ನಮ್ಮ ವಿಡಿಯೋದಲ್ಲಿ ಈ ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿಯ ಮಾರ್ಚ್ ತಿಂಗಳಲ್ಲಿ ದ್ವಾದಶ ರಾಶಿಗಳ ಫಲಗಳ ಬಗ್ಗೆ ತಿಳ್ಕೊಳ್ತಾ ಇದ್ದೇವೆ. ಅದರಲ್ಲಿ ಮೂರನೆಯ ರಾಶಿಯಾದಂತಹ ಮಿಥುನ ರಾಶಿ ಜಾತಕರಿಗೆ ಈ ಮಾಸದಲ್ಲಿ ಯಾವ ಫಲಗಳು ಅನುಕೂಲವಾಗ್ತಾ ಇದೆ, ಯಾವ ಅವಕಾಶಗಳು ಸಿಗ್ತಾ ಇದೆ ಮತ್ತು ಹಣಕಾಸಿನ ವ್ಯವಹಾರಗಳಾಗಿರ್ಲಿ, ಆರೋಗ್ಯದ ವ್ಯವಹಾರಗಳು ಯಾವ ತರ ಇದೆ ಮತ್ತು ನೀವು ಮಾಡ್ಕೊಳ್ಳುವಂತಹ ಪರಿಹಾರಗಳ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಈ ವಿಡಿಯೋ ಮುಖಾಂತರ ನಿಮಗೆ ತಿಳಿಸುತ್ತಿದ್ದೇವೆ. ಮುಖ್ಯವಾಗಿ ಈ ಮಾರ್ಚ್ ತಿಂಗಳಲ್ಲಿ ಮಿಥುನ ರಾಶಿಯವರಿಗೆ ಕುಜಗ್ರಹದ ಸಂಚಾರದಿಂದ, ಈ ಸಂಚರಿಸುತ್ತಿರುವಂತಹ ಕುಜಗ್ರಹ ಮಂಗಳ ಗ್ರಹದಿಂದ ನೀವು ಆ ಮತ್ತಷ್ಟು ದುಪ್ಪಟ್ಟು ಕಷ್ಟ ಪಡಬೇಕಾಗಿರುತ್ತೆ. ನೀವು ಮಾಡುವಂತಹ ಕೆಲಸ ಕಾರ್ಯಗಳಲ್ಲಿ ದುಪ್ಪಟ್ಟು ಕಷ್ಟ ಪಡಬೇಕಾಗಿರುತ್ತೆ. ತುಂಬಾ ಎಫರ್ಟ್ ಆಗ್ಬಿಟ್ಟು ಕಷ್ಟ ಪಡಬೇಕಾಗಿರುವಂತಹ ಸಮಯ ಈ ಮಾಸದಲ್ಲಿ ಕಾಣಿಸ್ತಾ ಇದೆ. ನೀವು ಮಾಡುವಂತಹ ಕೆಲಸವು ಅಧಿಕ ಮೊತ್ತದಲ್ಲಿರುತ್ತೆ. ಅಂದರೆ ನೀವು ಹಿಂದಿನ ತಿಂಗಳಲ್ಲಿ ಕೆಲಸಗಳು ಮಾಡಿದ್ದೀರಾ, ಅಂದ್ರೆ ನಿಮ್ಮ ಕೆಲಸವನ್ನ ನಿಮ್ಮ ಶ್ರಮ ಪಟ್ಟಿದ್ದೀರಾ. ಆದರೆ ಈ ಮಾಸದಲ್ಲಿ ಸ್ವಲ್ಪ ಅಧಿಕ ಶ್ರಮ ಮತ್ತು ಅಧಿಕ ಮೊತ್ತದಲ್ಲಿ ಕಷ್ಟಪಡುವಂತಹ ಸಾಧ್ಯತೆ ಈ ಮಿಥುನ ರಾಶಿಯವರಿಗೆ ಕಾಣಿಸ್ತಾ ಇದೆ. ಮತ್ತು ನೀವು ಕಷ್ಟಜೀವಿಗಳಾಗಿರ್ತೀರಾ. ನಿಮ್ಮ ಕ ದುಡಿಮೆ ಆಗಿರಲಿ, ಹಣಕಾಸಿನ ವ್ಯವಸ್ಥೆ ನಿಮ್ಮ ಕಷ್ಟದ ಮುಖಾಂತರ ಬರಬೇಕು ಅಂತ ನೀವು ಎಷ್ಟೇ ಕಷ್ಟ ಆದರೂ ನಿಮ್ಮ ಹಣಕಾಸಿನ ಮತ್ತು ಆದಾಯವನ್ನು ಹೆಚ್ಚಿಸಿಕೊಳ್ಳಲು ಅಧಿಕ ಶ್ರಮ ಪಡುತ್ತೀರಾ ಈ ಮಾಸದಲ್ಲಿ. ಅತಿ ಹೆಚ್ಚು ಕೆಲಸದಿಂದ, ಅಂದರೆ ಕೆಲವು ವೃತ್ತಿಗಳಲ್ಲಿ ಓವರ್ ಟೈಮ್ ಅಂತ ಇರುತ್ತೆ ಅಲ್ವಾ, ಆ ಓವರ್ ಟೈಮ್ ಮಾಡೋದ್ರಿಂದ ಅಥವಾ ಮತ್ತಷ್ಟು ಈ ವೀಕೆಂಡ್ಸ್ ಅಲ್ಲಿ ಕೆಲವರಿಗೆ ಪೇಮೆಂಟ್ ಜಾಸ್ತಿ ಸಿಗುವಂತಹ ಚಾನ್ಸಸ್ ಇರುತ್ತೆ. ಅಂತಹ ಈ ಉದ್ಯೋಗ ಮಾಡುವಂತಹ ಅವರು ವೀಕೆಂಡ್ಸ್ ಅಲ್ಲಿಯೂ ಅಥವಾ ಓವರ್ ಟೈಮ್ ಅಧಿಕ ಗಂಟೆಗಳಲ್ಲಿ ಕೆಲಸವನ್ನು ಮಾಡಿ ಮತ್ತು ಅಧಿಕ ಮೊತ್ತದಲ್ಲಿ ಧನಾದಾಯವನ್ನು ಪಡೆದುಕೊಳ್ಳಲು ಮಿಥುನ ರಾಶಿಯವರಿಗೆ ಈ ಮಾಸದಲ್ಲಿ ಕಾಣಿಸ್ತಾ ಇದೆ. ನೀವು ಅನ್ಕೊಂಡಿರೋದು ಅಂದ್ರೆ ನಿಮ್ಮ ಮನಸ್ಸಲ್ಲಿರುವಂತಹ ಒಂದು ಸಂಕಲ್ಪ, ಇಲ್ಲ ಯಾವ್ದಾದ್ರು ಒಂದು ವಸ್ತು ಪರ್ಚೇಸ್ ಮಾಡ್ಬೇಕು ಅನ್ಕೊಂಡಿರ್ತೀರಾ, ಇಲ್ಲ ಒಂದು ಸಾಲ ತೀರ್ಸ್ಬೇಕು ಅನ್ಕೊಂಡಿರ್ತೀರಾ, ಅಥವಾ ನೀವು ಯಾವುದೇ ಒಂದು ಆಸ್ತಿಯನ್ನ ತಗೊಳ್ಬೇಕ ಅಂದ್ರೆ ನಿಮ್ಮ ಮನಸ್ಸಲ್ಲಿರುವಂತಹ ಒಂದು ಈಡೇರಿಕೆಸ್ಕೊಳ್ಳೋದಕ್ಕೆ ಈಡೇರಿಸ್ಕೊಳ್ಳೋದಕ್ಕೆ ಒಂದು ಆಸೆ ಆಕಾಂಕ್ಷೆಗಳನ್ನ ಈಡೇರಿಸ್ಕೊಳ್ಳೋದಕ್ಕೆ ನೀವು ಅಧಿಕ ಮೊತ್ತದಲ್ಲಿ ಈ ಮಾಸ ಕಷ್ಟವನ್ನು ಬಿಡ್ತೀರಾ. ಆ ಕಷ್ಟಕ್ಕೆ ತಕ್ಕಂತಹ ಪ್ರತಿಫಲ ನಿಮಗೆ ಸಿಗುತ್ತೆ, ನಿಮ್ಮದಾಗಿರುತ್ತೆ. ಆ ಕಾರಣದಿಂದ ನೀವು ಹಿಂದೆ ಮುಂದೆ ನೋಡೋದು, ಇಲ್ಲ ಪೋಸ್ಟ್ಪೋನ್ ಮಾಡೋದು ಅಂತಹ ಈ ಸ್ವಲ್ಪ ಕೆಲಸದಲ್ಲಿ ತುಂಬಾ ಗಮನ ಕೊಡ್ತೀರಾ. ಈ ಮಾಸದಲ್ಲಿ ಒಟ್ಟಾಗಿ ನೋಡ್ಕೊಂಡ್ರೆ ನೀವು ಅತಿ ಹೆಚ್ಚು ಹೆಚ್ಚಿನ ಸಮಯ ಕೆಲಸದಲ್ಲಿ, ವೃತ್ತಿ ಉದ್ಯೋಗಗಳಲ್ಲಿ ಕಾಲವನ್ನು ಕಳೆಯೋದಕ್ಕೆ ಈ ಮಿಥುನ ರಾಶಿಯವರು ಈ ಮಾಸದಲ್ಲಿ ಈ ಪ್ರಯತ್ನ ಪಡ್ತೀರಾ. ಅದರಲ್ಲಿಯೂ ನಿಮಗೆ ಉತ್ತಮವಾದಂತಹ ಧನಾಗಮನ ಮತ್ತು ಆದಾಯವು ಇರುತ್ತೆ. ಮತ್ತೆ ಈ ಮಾಸದಲ್ಲಿ ನಿಮಗೆ ತುಂಬಾ ದಿನಗಳಿಂದ ಬರಬೇಕಾಗಿರುವಂತಹ ಒಂದು ಅಮೌಂಟ್ ಏನಿದೆಯೋ, ಅಂದ್ರೆ ನೀವು ಯಾರಿಗಾದ್ರೂ ಸಹಾಯವಾಗಿ ಸಾಲವಾಗಿ ಕೊಟ್ಟಿರ್ತೀರಾ, ಅವರು ಅದನ್ನ ಹಿಂ ಹಿಂತಿರುಗಿ ಕೊಡಿ ಕೊಡ್ತಾ ಇರೋಲ್ಲ ಮತ್ತು ಬೇರೆ ಬೇರೆ ರೀಸನ್ಸ್ ಎಲ್ಲ ಹೇಳ್ತಾ ಇರ್ತಾರೆ. ಆದರೆ ಈ ಮಾಸದಲ್ಲಿ ನಿಮಗೆ ಸಿಗ್ಬೇಕಾಗಿರುವಂತಹ, ನೀವು ಬಯಸಿರುವಂತಹ, ಅಂದರೆ ನಿಮಗೆ ಕ ಕಾಯುತ್ತಿರುವಂತಹ ಯಾವುದೋ ಒಂದು ಮೂಲೆಯಿಂದ ನಿಮಗೆ ಹಣ ಕೈ ಸೇರಲು ಮತ್ತು ನಿಮಗೆ ಬರಬೇಕಾಗಿರುವಂತಹ ಸಾಲವನ್ನು ವಸೂಲಿ ಮಾಡಲು ಈ ಮಾಸವು ಅನುಕೂಲವಾಗಿರುತ್ತೆ. ಆಕಸ್ಮಿಕವಾಗಿ ನಿಮಗೆ ಪಿತ್ರಾರ್ಜಿತೆಯಿಂದ ಕಡೆ ಕಡೆಯಾಗಿರಬಹುದು, ಅಥವಾ ತುಂಬಾ ದಿನದಿಂದ ವ್ಯವಹಾರಗಳಲ್ಲಿ ಮತ್ತು ಸಂಕಟಗಳಲ್ಲಿ ಸಿಲುಕುತ್ತಿರುವಂತಹ ಆಸ್ತಿಗಳನ್ನ ನಿಮ್ಮ ಕೈ ಪಡೆಯಲು, ನಿಮ್ಮ ಕೈ ಸೇರಲು ಈ ಮಾಸವು ಅತ್ಯಂತ ಅನುಕೂಲವಾಗಿದೆ. ಇನ್ನ ನಾಲ್ಕನೇ ಸ್ಥಾನದಲ್ಲಿ ಚತುರ್ಥ ಭಾವದಲ್ಲಿ ಇರುವಂತಹ ಕೇತುವು ಮತ್ತು ಗುರು ದೃಷ್ಟಿ ಕಾರಣದಿಂದ ನೀವು ಕೆಲವಷ್ಟು ಈ ಸ್ಥಿರವಾದಂತಹ ಆಸ್ತಿ ಕೊಳ್ಳೋಣ ಕೊಂಡ್ಕೊಳ್ಳೋಣ ಅನ್ನುವಂತಹ ಒಂದು ಯೋಚನೆ ಮಾಡ್ತೀರಾ. ಅದಕ್ಕಾಗಿ ಪ್ರಯತ್ನಗಳನ್ನ ನೀವು ಪ್ರಾರಂಭಿಸುತ್ತೀರಾ. ಅಂದರೆ ತುಂಬಾ ದಿನದಿಂದ ನಿಮ್ಮ ಒಂದು ಮನೆ ಪರ್ಚೇಸ್ ಮಾಡ್ಬೇಕು, ಇಲ್ಲ ಒಂದು ಸೈಟ್ ಪರ್ಚೇಸ್ ಮಾಡ್ಬೇಕು, ಅಥವಾ ಒಂದು ಮನೆಗೆ ಬೇಕಾಗಿರುವಂತಹ ಗೃಹ ಉಪಕರಣಗಳನ್ನ ಪರ್ಚೇಸ್ ಮಾಡ್ಬೇಕು, ಸ್ಥಿರ ಚರ ಆಸ್ತಿಗಳನ್ನ ಪರ್ಚೇಸ್ ಮಾಡೋದಕ್ಕೆ ತುಂಬಾ ಅನುಕೂಲವಾಗಿದೆ. ಒಂದು ಲ್ಯಾಂಡ್ ಪರ್ಚೇಸ್ ಮಾಡೋದಾಗಿರ್ಲಿ, ಇಲ್ಲ ಹೊಲ ಪರ್ಚೇಸ್ ಮಾಡೋದಾಗಿರ್ಲಿ, ನೀವು ತುಂಬಾ ದಿನದಿಂದ ಕಾಯ್ತಾ ಇರ್ತೀರ. ಅಂತಹ ಅನುಕೂಲವಾದಂತಹ ಅವಕಾಶಗಳು ನಿಮಗೆ ಈ ಮಾಸದಲ್ಲಿ ಹುಡುಕುತ್ತಾ ಬರುತ್ತೆ. ಏಕೆಂದರೆ ಚತುರ್ಥ ಭಾವದಲ್ಲಿರುವಂತಹ ಕೇತು ಮತ್ತು ಗುರುದೃಷ್ಟಿಯಿಂದ ನಿಮಗೆ ಇಂತಹ ಅವಕಾಶಗಳು ನಿಮ್ಮನ್ನು ಹುಡುಕುತ್ತಾ ಬರುತ್ತೆ. ನೀವು ಅನ್ಕೊಂಡಿರುವಂತಹ ಪ್ರಯತ್ನಗಳಲ್ಲಿ ಯಶಸ್ಸನ್ನ ಕಾಣ್ತೀರಾ. ಮುಖ್ಯವಾಗಿ ಯಾರಾದರೂ ಸ್ವಂತ ಮನೆ ಕನಸು ಕಣ್ ಕಾಣ್ತಾ ಇರ್ತಾರೋ, ಸ್ವಂತ ಮನೆ ಕನ್ಕೋಬೇಕು, ಇಲ್ಲ ಸ್ವಂತ ಮನೆ ನಿರ್ಮಾಣ ಮಾಡ್ಕೋಬೇಕು, ಸ್ವಂತ ಜಾಗ ಪರ್ಚೇಸ್ ಮಾಡ್ಬೇಕು ಅಂತ ಕಾಯ್ಕೊಂಡಿರ್ತಾರೋ ಅಂತವರಿಗೆ ಈ ಮಾಸದಲ್ಲಿ ಅನುಕೂಲವಾದಂತಹ ಸಮಯವು ನಿಮಗೆ ಬಂದಿದೆ. ನೀವು ಪರ್ಚೇಸ್ ಮಾಡುವಂತಹ ಒಂದು ಶಕ್ತಿ ನಿಮ್ಮಲ್ಲಿ ಬರುತ್ತೆ ಅಂತ ಹೇಳ್ತಾ ಇದ್ದಾನೆ ಈ ಮಾಸದಲ್ಲಿ. ಇನ್ನ ಶನಿ ಮತ್ತು ರವಿ ಗ್ರಹಗಳ ಸಂಚಾರದ ಮುಖಾಂತರ, ಈ ಶನಿ ಮತ್ತು ಶನಿ ಕರ್ಮಕಾರಕನಾಗಿರ್ತಾನೆ, ರವಿ ಅಧಿಕಾರ ಕಾರಕನಾಗಿರ್ತಾರೆ. ಈ ಇವರಿಬ್ಬರ ಸಂಚಾರದಿಂದ ನಿಮ್ಮ ಉದ್ಯೋಗದಲ್ಲಿ ನೀವು ಸಾಕಷ್ಟು ವೃದ್ಧಿಯನ್ನ ಕಾಣಬಹುದು. ಈ ವೃದ್ಧಿಯಲ್ಲಿ ನಿಮಗೆ ಪ್ರಮೋಷನ್ಗಳು ಸಿಗಬಹುದು, ಅಥವಾ ನೀವು ದೊಡ್ಡ ಮೊತ್ತದಲ್ಲಿ ಜವಾಬ್ದಾರಿಯುತ ಹುದ್ದೆಗಳಲ್ಲಿ ಮತ್ತು ಅಂತಹ ಜವಾಬ್ದಾರಿಯುತ ಉದ್ಯೋಗವನ್ನ ನೀವು ಈ ಮಾಸದಲ್ಲಿ ಪಡೆಯಬಹುದು ಅಂತ ಈ ಶನಿ ರಹ ರಾಹು ಶನಿ ಮತ್ತು ರವಿ ಗ್ರಹಗಳ ಸಂಚಾರ ಮುಖಾಂತರ ಕಾಣಿಸ್ತಾ ಇದೆ. ನಿಮಗೆ ಸಿಗ್ಬೇಕಾಗಿರುವಂತಹ ಪ್ರಮೋಷನ್ಗಳಾಗಿರ್ಬಹುದು, ಅಥವಾ ನಿಮ್ಮನ್ನು ಒಬ್ಬ ನಾಯಕನಾಗಿ, ಒಂದು ಸಮೂಹಕ್ಕೆ ನಾಯಕನಾಗಿ, ಲೀಡರ್ ಆಗಿ, ಮ್ಯಾನೇಜರ್ ಆಗಿ ಪ್ರಮೋಟ್ ಮಾಡುವಂತಹ ಸಾಧ್ಯತೆಗಳು ಈ ಮಾಸದಲ್ಲಿ ಉದ್ಯೋಗಸ್ಥರಿಗೆ ಕಾಣಿಸ್ತಾ ಇದೆ. ಮತ್ತು ಈ ಮಾಸದಲ್ಲಿ ಅಧಿಕ ಪ್ರಯಾಣಗಳು ಮಾಡ್ಬೇಕಾಗಿರುತ್ತೆ. ನಿಮ್ಮ ವೃತ್ತಿ ಉದ್ಯೋಗದ ಮೇರೆಗೆ, ವೃತ್ತಿ ಉದ್ಯೋಗಗಳ ವ್ಯವಹಾರಗಳಕ್ಕಾಗಿ ಪ್ರಯಾಣಗಳು ಮಾಡುವಂತಹ ಅವಶ್ಯಕತೆ ಈ ಮಾಸದಲ್ಲಿ ಕಾಣಿಸ್ತಾ ಇದೆ. ಅದಕ್ಕೆ ಬೇಕಾಗಿರುವಂತಹ ಪ್ರಯತ್ನಗಳು ಮತ್ತು ಮುಂಜಾಗ್ರತೆಯಿಂದ ನಿಮಗೆ ಅಲ್ಲಿ ಅಂದ್ರೆ ಪ್ರಯಾಣಗಳ ಮುಖಾಂತರ ನಿಮ್ಗೆ ಬೇಕಾಗಿರುವಂತಹ ಅನುಕೂಲ ಸೌಕರ್ಯ, ಟಿಕೆಟ್ ಬುಕ್ಕಿಂಗ್ ಆಗಿರ್ಬೋದು, ಹೋಟೆಲ್ ಅಕಾಡೆಮಿಕ್ ಅಕಾಮಡೇಶನ್ ಆಗಿರ್ಬೋದು, ಅಂತಹ ವ್ಯವಸ್ಥೆಗಳಿಗೋಸ್ಕರ ಖರ್ಚು ಮಾಡುವಂತಹ ಸಾಧ್ಯತೆಗಳು ಈ ಮಾಸದಲ್ಲಿ ಕಾಣಿಸ್ತಾ ಇದೆ. ಇನ್ನ ಈ ಮಾಸದ ದ್ವಿತೀಯಾರ್ಥದಲ್ಲಿ ಆ ಹದ್ಮೂರು ಮತ್ತು ಹದ್ನಾಲ್ಕನೇ ತಾರೀಕು ಆದ ಮೇಲೆ ನಿಮಗೆ ಸ್ವಲ್ಪ ಉದ್ಯೋಗದಲ್ಲಿ ಬದಲಾವಣೆ ಆಗಬಹುದು. ನೀವು ಮಾಡುವಂತಹ ಕೆಲಸಗಳಲ್ಲಾಗಿರ್ಬಹುದು ಮತ್ತು ನೀವು ಕೈ ಹಿಡಿರುವಂತಹ ಪ್ರಾಜೆಕ್ಟ್ಗಳಲ್ಲಾಗಿರ್ಬಹುದು, ಇಲ್ಲ ಹೊಸ ಉದ್ಯೋಗಕ್ಕೆ ಪ್ರಯತ್ನ ಮಾಡ್ತಾ ಇರುವಂತಹ ವ್ಯಕ್ತಿಗಳಾಗಿರ್ಬಹುದು. ನಿಮಗೆ ಉದ್ಯೋಗದಲ್ಲಿ ಮಾಡುವಂತಹ ವೃತ್ತಿಗಳಲ್ಲಿ, ಕೆಲಸದಲ್ಲಿ ಬದಲಾವಣೆ ಕಾಣಿಸ್ತಾ ಇದೆ. ಮತ್ತು ತುಂಬಾ ದಿನದಿಂದ ನೀವೇನಾದ್ರೂ ವರ್ಗಾವಣೆಗೆ ಪ್ರಯತ್ನ ಮಾಡ್ತಾ ಇದ್ದರೆ ಈ ಮಾರ್ಚ್ ಮಾಸದಲ್ಲಿ ಮಿಥುನ ರಾಶಿಯವರಿಗೆ ವರ್ಗಾವಣೆ ಮಾಡಿಸ್ಕೊಳ್ಳೋದಕ್ಕೆ, ನಿಮ್ಮ ಸ್ಥಾನವನ್ನ ಬದಲಾಯಿಸುವುದಕ್ಕೆ ತುಂಬಾ ಅನುಕೂಲವಾದಂತಹ ಸಮಯ ಆಗಿರುತ್ತದೆ. ಇನ್ನ ಗುರುಗ್ರಹ ಹನ್ನೆರಡನೇ ಮನೆಗೆ ಹನ್ನೆರಡನೇ ಮನೆಗೆ ಅಂದ್ರೆ ವ್ಯಯ ಭಾವಕ್ಕೆ ಬಂದಿರುವಂತಹ ಸಂದರ್ಭದಲ್ಲಿ ಮುಖ್ಯವಾಗಿ ನೀವು ಮಾಡುವಂತಹ ವೃತ್ತಿಗಳಲ್ಲಿ ಬದಲಾವಣೆ ಅನ್ನೋದು, ಆ ಬದಲಾವಣೆಗಳ ಮುಖಾಂತರ ನೀವು ಸಾಕಷ್ಟು ವೃದ್ಧಿಯನ್ನು ಹಣಕಾಸಿನ ವ್ಯವಹಾರಗಳಲ್ಲಾಗಿರಲಿ, ಈ ಧನಾಗಮನ ವಿಷಯದಲ್ಲಾಗಿರಲಿ, ನಿಮ್ಮ ಈ ಆದಾಯಕ್ಕೆ ಸಂಬಂಧಪಟ್ಟಿರುವಂತಹ ಒಂದು ಒಂದು ವಿಧವಾದ ವೃದ್ಧಿಯನ್ನ ನೀವು ಈ ಈ ಉದ್ಯೋಗದಲ್ಲಿ ಆಗುವಂತಹ ಬದಲಾವಣೆ ಬದಲಾವಣೆಗಳ ಮುಖಾಂತರ ನೀವು ಆ ಇಂಪ್ರೂವ್ಮೆಂಟ್ ನ, ಡೆವಲಪ್ಮೆಂಟ್ ನ ನೀವು ಕಾಣಬಹುದು. ಇನ್ನ ವಿದೇಶಿ ಪ್ರಯಾಣಕ್ಕೆ ಏನಾದರೂ ಸನ್ನದ್ದು ಮಾಡ್ಕೊಳ್ತಾ ಇದ್ದರೆ, ವಿದೇಶಿ ಪ್ರಯಾಣಗಳಲ್ಲಿ ವ್ಯಾಪಾರ ವ್ಯವಹಾರಗಳಿಗೋಸ್ಕರ, ಇಲ್ಲ ವೃತ್ತಿ ಉದ್ಯೋಗಗಳಿಗೋಸ್ಕರ, ಉನ್ನತ ವಿದ್ಯೆಗೋಸ್ಕರ ವಿದೇಶಿ ಯಾನ, ವಿದೇಶಿ ಪ್ರವಾಸ ಮಾಡುವುದಕ್ಕೆ ಮಾಡುವಂತಹ ಪ್ರಯತ್ನಗಳು ನಿಮಗೆ ಅತ್ಯುತ್ತಮವಾಗಿ ಅನುಕೂಲವಾಗಿರುತ್ತೆ. ಅಂತಹ ಪ್ರಯತ್ನಗಳಲ್ಲಿ ಅದ್ಭುತವಾದಂತಹ ಫಲವನ್ನ ನೀವು ಕಾಣ್ತೀರಾ. ಮುಖ್ಯವಾಗಿ ಇದಕ್ ಮುಂಚೆ ಹೇಳಿದಂಗೆ ಒಂದು ಸ್ಥಿರಾಸ್ತಿಯನ್ನ ಕೊಂಡುಕೊಳ್ಳಲು ಇದು ಈ ಮಾಸ ತುಂಬಾ ಅನುಕೂಲವಾಗಿದೆ. ಅದು ಮನೆ ಆಗಿರ್ಬೋದು, ಜಾಗ ಆಗಿರ್ಬೋದು, ಒಂದು ಹೊಲ ಆಗಿರ್ಬೋದು, ನಿಮಗೆ ಒಂದು ಸ್ಥಿರವಾದಂತಹ ಆಸ್ತಿಯನ್ನ ಪರ್ಚೇಸ್ ಮಾಡಲು ಈ ಮಾಸದಲ್ಲಿ ಮಿಥುನ ರಾಶಿಯವರಿಗೆ ತುಂಬಾ ಅನುಕೂಲವಾಗ್ತಾ ಇದೆ. ಇನ್ನ ನೀವು ಮಾಡುವಂತಹ ವೃತ್ತಿಯಲ್ಲಿ ಒಂದು ಜವಾಬ್ದಾರಿಯುತ ಒಂದು ರೆಸ್ಪಾನ್ಸಿಬಿಲಿಟಿ ಪೊಸಿಷನ್ ತಗೊಳ್ಳುವಂತಹ ಅವಕಾಶಗಳು ನಿಮ್ಮ ಕೈ ಹಿಡಿಯಲಿದೆ. ಆ ಕಾರಣದಿಂದ ನಿಮ್ಮ ಸಾಮರ್ಥ್ಯದಿಂದ, ನಿಮ್ಮ ಪ್ರತಿಭೆಯಿಂದ ಅದರಲ್ಲಿ ನೀವು ತೊಡಗಿಸ್ಕೊಳ್ತೀರಾ, ಅದರಲ್ಲಿಯೂ ನಿಮ್ಮ ಸಾಮರ್ಥ್ಯವನ್ನು ಪ್ರೂವ್ ಮಾಡ್ಕೊಳ್ತೀರಾ. ಉತ್ತಮ ಹುದ್ದೆಯನ್ನು ಪಡೆಯುವಂತಹ ಆ ಪ್ರಭಾವ, ಆ ಅವಕಾಶ ನಿಮಗೆ ಈ ಮಾಸದಲ್ಲಿ ಸಿಗ್ತಾ ಇದೆ. ಅದರಲ್ಲಿಯೂ ಮ್ಯಾನೇಜ್ಮೆಂಟ್ ಲೆವೆಲ್ ಅಲ್ಲಿ ಆಗಿರ್ಬೋದು, ಇಲ್ಲ ದೊಡ್ಡ ಮಟ್ಟದಲ್ಲಿ ನೀವು ಅಧಿಕಾರವನ್ನ ಪಡೆಯಲು ಈ ಸರ್ಕಾರಿ ಉದ್ಯೋಗಗಳಾಗಿರ್ಬೋದು ಅಥವಾ ಪ್ರೈವೇಟ್ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತಹ ಉದ್ಯೋಗಗಳಿಗೆ ಮುಖ್ಯವಾಗಿ ಉದ್ಯೋಗದಲ್ಲಿ ಸಾಕಷ್ಟು ಬದಲಾವಣೆಗಳು ಮತ್ತು ಸಾಕಷ್ಟು ವೃದ್ಧಿಯನ್ನ ನೀವು ಈ ಮಾಸದಲ್ಲಿ ನೋಡಬಹುದು. ಇನ್ನ ಈ ಮೀಡಿಯಾ ರಂಗದಲ್ಲಿ ನ್ಯೂಸ್ ರಿಪ್ರೆಸೆಂಟೇಟಿವ್ಸ್ ಆಗಿರ್ಬೋದು, ಜರ್ನಲಿಸಂ ಫೀಲ್ಡ್ ಅಲ್ಲಿ ಕೆಲಸ ಮಾಡ್ತಾ ಇರುವಂತಹ ಆಗಿರ್ಬೋದು, ಈ ಪತ್ರಿಕಾ ಪತ್ರಿಕಾ ಪ್ರತಿನಿಧಿಗಳಾಗಿರ್ಬೋದು, ಟಿವಿ ಪ್ರತಿನಿಧಿಗಳಾಗಿರ್ಬೋದು, ಆಂಕರ್ಗಳಾಗಿರ್ಬೋದು, ಇಂತಹ ಅವರಿಗೆ ಹೊಸ ಅವಕಾಶಗಳು ಹುಡುಕುತ್ತಾ ಬರುತ್ತೆ. ಇವರಿಗಿರುವಂತಹ ಸಾಮರ್ಥ್ಯಕ್ಕೆ, ತಿಳುವಳಿಕೆಗೆ, ವಿಷಯ ಸಂಗ್ರಹಣ ಮಾಡುವುದರಲ್ಲಿ ಇವರಿಗಿರುವಂತಹ ಈ ವಿಶೇಷವಾದಂತಹ ಪ್ರತಿಭೆಗೆ ತಕ್ಕಂತೆ ಅವಕಾಶಗಳು ಇವರನ್ನು ಹುಡುಕುತ್ತಾ ಬರುತ್ತೆ. ಆ ಕಾರಣದಿಂದ ಇವರ ಉದ್ಯೋಗವನ್ನ ಬದಲಾಯಿಸುವಂತಹ ಸಾಧ್ಯತೆ ಈ ಮಾಸದಲ್ಲಿ ಕಾಣಿಸ್ತಾ ಇದೆ. ಇನ್ನ ಟಿವಿ, ಸಿನಿಮಾ, ಕಲಾರಂಗದಲ್ಲಿ ಕೆಲಸ ಮಾಡ್ತಾ ಇರುವಂತಹ ಆಕ್ಟರ್ಸ್ ಆಗಿರ್ಬೋದು, ನಟಿಯರು, ನಟ್ ತಾರೆಯರು, ಯಾರಿಗೆ ತುಂಬಾ ಕೆಲಸ ಮಾಡ್ತಾ ಇರುವಂತಹ ಹೊಸ ಅವಕಾಶಗಳು, ಹೊಸ ಪ್ರಾಜೆಕ್ಟ್ಗಳು ಪಡೆದು ಮತ್ತು ಮುಂದಿನ ದಿನಗಳಲ್ಲಿ ಒಳ್ಳೆಯ ಹೆಸರು, ಜನಾಭಿಮಾನ, ಪ್ರ ಈ ಪ್ರಜೆಗಳ ಅಭಿಮಾನವನ್ನ ಆ ಪಡೆಯುವಂತಹ ಅದ್ಭುತ ಅವಕಾಶಗಳು ಮತ್ತು ಹೊಸ ಪ್ರಾಜೆಕ್ಟ್ಗಳು ಇವಾಗ ಕೈ ಸೇರಲಿದೆ. ಆ ಕಾರಣದಿಂದ ಉತ್ತಮವಾದಂತಹ ಧನಾದಾಯವನ್ನ ಮತ್ತು ಹಣಕಾಸಿನ ವ್ಯವಹಾರಗಳಲ್ಲಿ ಅತ್ಯಂತ ಶುಭವಾದ ವೃದ್ಧಿಯನ್ನ ಈ ಕಲಾರಂಗದಲ್ಲಿರುವಂತಹ ಅವರು ಈ ಮಾಸದಲ್ಲಿ ಕಾಯ್ದು ನೋಡಬಹುದು. ಮತ್ತು ಈ ಬುಧಗ್ರಹ ದಶಮ ಸ್ಥಾನದಲ್ಲಿ ಇರುವ ಕಾರಣದಿಂದ ಬೇರೆ ಆದಾಯ ಮಾರ್ಗಗಳ ಮುಖಾಂತರ ನೀವು ಉದ್ಯೋಗ ಮಾಡ್ತಾ ಇದ್ರೆ ನೀವು ಬೇರೆ ಆದಾಯ ಮಾರ್ಗಗಳು ಏನಾದ್ರೂ ಇನ್ವೆಸ್ಟ್ಮೆಂಟ್ ರೂಪದಲ್ಲಿಯೋ ಇಲ್ಲ ವ್ಯಾಪಾರ ವ್ಯವಹಾರಗಳ ರೂಪದಲ್ಲಿಯೋ ನಿಮಗೆ ಏನಾದ್ರೂ ಆದಾಯವನ್ನು ಬರ್ತಾ ಇದ್ರೆ ಇಂತಹವರಿಗೂ ಬೇರೆ ಆದಾಯ ಮಾರ್ಗ ಮೂಲಗಳಿಂದ ನಿಮಗೆ ಆದಾಯವು ನಿಮಗೆ ಕೈ ಸೇರಲಿರುವ ಅವಕಾಶ ಈ ಮಾಸದಲ್ಲಿ ಕಾಣಿಸ್ತಾ ಇದೆ. ಮುಖ್ಯವಾಗಿ ಯಾರಾದ್ರೂ ಈ ಪೊಲೀಸ್ ಡಿಪಾರ್ಟ್ಮೆಂಟ್ ಯೂನಿಫಾರ್ಮ್ ಧರಿಸುವಂತಹ ಉದ್ಯೋಗಗಳಿರ್ತಾವಲ್ವಾ, ಈ ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಿರಬಹುದು ಅಥವಾ ಆರ್ಮಿಯಲ್ಲಿ ಕೆಲಸ ಮಾಡ್ತಾ ಇರುವಂತಹವರಿಗೆ ಈ ಮೂರು ತಿಂಗಳಲ್ಲಿ ತುಂಬಾ ಕಷ್ಟ ಪಡಬೇಕಾಗಿರುತ್ತೆ. ದೈಹಿಕ ಶ್ರಮವನ್ನ, ಶರೀರಕ ಶರೀರವನ್ನ ಕಷ್ಟಕ್ಕೆ ಗುರಿ ಮಾಡಿಬಿಟ್ಟು ಸಾಧನೆ ಮಾಡ್ತಾ ಇರುವಂತಹ ಈ ಬಾಡಿ ಬಿಲ್ಡರ್ಸ್ ಆಗಿರ್ಬೋದು, ಈ ವ್ಯಕ್ತಿ ವೆಯ್ಟ್ ಲಿಫ್ಟರ್ಸ್ ಆಗಿರ್ಬೋದು, ಬಾಕ್ಸಿಂಗ್, ಇಂತಹ ಸಾಹಸ ಕೃತ್ಯ ಸಾಹಸ ಕ್ರೀಡೆಗಳಲ್ಲಿ ತೊಡಗಿರುವಂತಹ ಅವರಿಗೆ ಮತ್ತು ಪೊಲೀಸ್ ಮತ್ತು ಆರ್ಮಿ ಸೈನ್ಯದಲ್ಲಿ ಉದ್ಯೋಗ ಮಾಡಬೇಕು ಎನ್ನುವ ಹಂಬಲ ಇರುವಂತಹವರಿಗೆ ಈ ಬರುವಂತಹ ಮೂರು ತಿಂಗಳ ಕಾಲದಲ್ಲಿ ಉತ್ತಮ ಅವಕಾಶಗಳು ಇವರನ್ನು ಹುಡುಕುತ್ತಾ ಬರುತ್ತೆ. ಆ ಅವಕಾಶಗಳ ಮುಖಾಂತರ ಇವರು ಅತ್ಯುನ್ನತವಾದಂತಹ ಹುದ್ದೆಗಳನ್ನ ಈ ರಂಗಗಳಲ್ಲಿ ಪಡೆಯುವಂತಹ ಅವಕಾಶ, ಈ ತರಹ ಉದ್ಯೋಗಗಳನ್ನ ಕೈ ಹಿಡಿಯುವಂತಹ ಅವಕಾಶ ಮಿಥುನ ರಾಶಿಯವರಿಗೆ ಈ ಮಾಸದಲ್ಲಿ ಗೋಚರಿಸುತ್ತಾ ಇದೆ. ಒಟ್ಟಾಗಿ ನೋಡಿಕೊಂಡರೆ ಈ ಮಿಥುನ ರಾಶಿಯವರಿಗೆ ಈ ಮಾಸದಲ್ಲಿ ಬಹಳಷ್ಟು ವೃತ್ತಿಪರವಾಗಿ ತುಂಬಾ ಬ್ಯುಸಿಯಾಗಿರ್ತಾರೆ. ಈ ಸಂಸಾರ ಮತ್ತು ಈ ಕೌಟುಂಬಿಕ ವಿಷಯಗಳಲ್ಲಿ ಸ್ವಲ್ಪ ಸಮಯ ಮತ್ತು ಸಂತಾನದ ವಿಷಯದಲ್ಲಿ ಕೆಲವು ಸಮಯ ಇವರು ಟೈಮ್ ಸ್ಪೆಂಡ್ ಮಾಡಬೇಕಾಗುತ್ತೆ. ಏನ್ ನಡೀತಾ ಇದೆ ಅನ್ನೋದ್ರ ಬಗ್ಗೆ ಗಮನ ಇಡಲು ಇವರಿಗೆ ಸಮಯವೂ ಇರಲ್ಲ. ಆ ಕಾರಣದಿಂದ ಸ್ವಲ್ಪ ಸಂತಾನದ ಬಗ್ಗೆ ಆಗಿರಲಿ, ಕೌಟುಂಬಿಕ ವಿಷಯಗಳ ಬಗ್ಗೆ ಆಗಿರಲಿ ಮತ್ತು ಸಂಗಾತಿಯ ವ್ಯವಹಾರ ವಿಷಯಗಳಲ್ಲಾಗಿರಲಿ ಸ್ವಲ್ಪ ಇವರು ಅವ್ರಿಗಂತ ಒಂದು ಟೈಮ್ ಅಂತ ಕೊಡ್ಬೇಕಾಗಿರುತ್ತೆ. ವರ್ಕ್ ಲೈಫ್ ಬ್ಯಾಲೆನ್ಸ್ ನ ಈಕ್ವಲ್ ಆಗಿ ಮೇಂಟೈನ್ ಮಾಡೋದು ಕಷ್ಟನೇ. ಯಾಕಂದ್ರೆ ಇವರಿಗೆ ಅಂತಹ ಒತ್ತಡ, ಅಂತಹ ಅಧಿಕವಾದಂತಹ ಶ್ರಮ ಆಗಿರೋ ಕಾರಣದಿಂದ ಕೆಲವು ಕೆಲವಷ್ಟು ಕಷ್ಟ ಆಗಿರುತ್ತೆ ಕೌಟುಂಬಿಕ ಸದ ಕುಟುಂಬ ಸದಸ್ಯರ ಜೊತೆ ಕಾಲವನ್ನು ಕಳೆಯಲು. ಆದರೂ ಇವರು ಸ್ವಲ್ಪ ತಾಳ್ಮೆಯಿಂದ ಮತ್ತು ಆ ಸಿಕ್ಕಿರುವಂತಹ ಸಮಯದಲ್ಲಿ ಫೋನಲ್ಲಿ ಮಾತಾಡೋದು, ಇಲ್ಲ ವಿಡಿಯೋ ಕಾಲಲ್ಲಿ ಮಾತಾಡೋದು, ಮನೆಯಲ್ಲಿ ಏನ್ ನಡೀತಾ ಇದೆ ಅಂತ ಅನ್ನೋ ವಿಷಯಗಳನ್ನ ಬಗ್ಗೆ ಕುರಿತು ತಿಳ್ಕೊಳ್ಳೋದು ಉತ್ತಮವಾಗಿರುತ್ತೆ. ಆ ಕಾರಣದಿಂದ ಮಿಥುನ ರಾಶಿಯವರಿಗೆ ಈ ಮಾರ್ಚ್ ತಿಂಗಳಲ್ಲಿ ಒಳ್ಳೆ ಎಲ್ಲವೂ ವೃದ್ಧಿಯಾಗಲಿ, ಆ ಧನಾದಾಯವಾಗಲಿ ಮತ್ತು ಆ ಶ್ರೀಮಾತ್ರೆ ಶ್ರೀ ಮಹಾಲಕ್ಷ್ಮಿಯ ಶ್ರೀ ನಾರಾಯಣನ ಕೃಪೆ ಇರಲಿ ಅಂತ ಭಾವಿಸುತ್ತಾ ನಾನು ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.